ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಬಂಡೂರು ಗ್ರಾಮದ ಸಾರ್ವಜನಿಕ ಪ್ರೌಢಶಾಲೆಗೆ ಭೇಟಿ, ಮಕ್ಕಳೊಂದಿಗೆ ಸಂವಾದ. ಮಳವಳ್ಳಿ ತಾಲೂಕಿನ ಬಂಡೂರು ಗ್ರಾಮದ ಸಾರ್ವಜನಿಕ ಪ್ರೌಢಶಾಲೆಗೆ ಕನ್ನಡ ರಿಯಾಲಿಟಿ ಶೋನ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿ ನಟರಾಜು ಶನಿವಾರ ಮಧ್ಯಾಹ್ನ ಭೇಟಿ ನೀಡಿ ಮಕ್ಕಳೊಂದಿಗೆ ಸಂವಾದ ನಡೆಸಿ ಕೆಲಕಾಲ ಮಕ್ಕಳೊಂದಿಗೆ ಸಂಭ್ರಮಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಂಡೂರು ಸಾರ್ವಜನಿಕ ಶಾಲೆ ನಾನು ಓದಿದ ಶಾಲೆಯಾಗಿದೆ. ನನ್ನ ಸಾಧನೆಗೆ ಈ ಶಾಲೆ ನನಗೆ ನೀಡಿದ ಜ್ಞಾನ ಮತ್ತು ಸಂಸ್ಕಾರ, ಗುರುಗಳ ಆಶೀರ್ವಾದವೇ ಕಾರಣವೆಂದರು. ತಮ್ಮ ಓದಿನ ದಿನದ ಶಾಲೆಯ ದಿನಗಳ ಅನುಭವಗಳನ್ನು ಮಕ್ಕಳೊಂದಿಗೆ ಹಂಚಿಕೊಂಡು ಮಕ್ಕಳನ್ನು ರಂಜಿಸಿದ ಅವರು, ನಾನು ನಿಮ್ಮ ಶಾಲೆಗೆ ಸೇರಿಕೊಳ್ಳಲು ಬಂದಿದ್ದೇನೆಂದು ಮಕ್ಕಳೊಂದಿಗೆ ಹಾಸ್ಯ ಚಟಾಕಿ ಹಾರಿಸಿ ಮಾತನಾಡಿ, ಈ ಶಾಲೆಯ ಅನುಭವ ವಾತಾವರಣವನ್ನು ನೋಡಿದರೆ ಪುನಃ ನಾನು ಶಾಲೆಗೆ ಬಂದು ಸೇರಬೇಕು, ಓದಬೇಕು ಅನಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ವತಿಯಿಂದ ಗಿಲ್ಲಿ ನಟರಾಜುವನ್ನು ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡ ಬುಲೆಟ್ ನಿಂಗಣ್ಣ, ಮುಖ್ಯ ಶಿಕ್ಷಕ ಸುರೇಶ್, ಸಹ ಶಿಕ್ಷಕರಾದ RP. Mahadevu, ME Mahadevaiah, GB. Borayya, Pramila, Keshavamurthy, Channamallaiah, Yashwant, ಶಾಲಾ ಮಕ್ಕಳು ಸೇರಿದಂತೆ ಆಲಹಳ್ಳಿ ಕಾಂತರಾಜು ಉಪಸ್ಥಿತರಿದ್ದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
Time travel ಏನಾದ್ರು ವಾಚ್ ಸಿಕ್ಬಿಟ್ರೆ ಆ ಸ್ಕೂಲ್ಗೆ ವಾಪಸ್ ಬರ್ಬೇಕು ಅನ್ಸುತ್ತೆ ಹಂಗೆ.
ಅಲ್ಲ, ಏಜಲ್ಲಿ ಗೊತ್ತಾಗಲ್ಲ ಅಷ್ಟೇ.
ಹಾ.